Hello friends, ನಾನು ಶ್ರೀದೇವಿ ಮತ್ತೆ ನೀವು ನೋಡ್ತಾ ಇದ್ದೀರಾ ನಿಮ್ಮ ಫೇವರೇಟ್ ಚಾನೆಲ್ ladies cub. ನಾವು ಬ್ಲೌಸ್ ಸ್ಟಿಚ್ ಮಾಡಲಿ, ಡ್ರೆಸ್ ಸ್ಟಿಚ್ ಮಾಡಲಿ ಅಥವಾ ಯಾವುದೇ ತರಹದ ಲೆಹಂಗಾ ಸ್ಟಿಚ್ ಮಾಡಲಿ, ಅದಕ್ಕೆ latkan ಹಚ್ಚಿದಾಗ ಆ ಡ್ರೆಸ್ ಅದ ಅಟ್ರಾಕ್ಟಿವ್ನೆಸ್, ಆ ಡ್ರೆಸ್ ಅದ ಫಿನಿಶಿಂಗ್, ಆ ಡ್ರೆಸ್ ಅದ ಲುಕ್ ಇನ್ನೂ ಚೆನ್ನಾಗಿ ಕಾಣುತ್ತೆ. ಆದ್ರೆ latkan ಹಚ್ಚುವಾಗ ಜನರಲಿ ತುಂಬಾ ಜನ ಒಂದು ಮಿಸ್ಟೇಕ್ ಮಾಡ್ತಾರೆ. ಸೊ ವಿತ್ ಪ್ರಾಪರ್ ಫಿನಿಶಿಂಗ್ ಒಂದೇ ನಿಮಿಷನಲ್ಲಿ ಒಂದು ಚೆನ್ನಾಗಿ latkan ಯಾವ ರೀತಿ ರೆಡಿ ಮಾಡೋದು ಅಂತ ಇವತ್ತಿನ ವಿಡಿಯೋನಲ್ಲಿ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ನೋಡಿ, ಜನರಲಿ latkan ರೆಡಿ ಮಾಡ್ಬೇಕಾದ್ರೆ ನಾವೆಲ್ಲ ಏನ್ ಮಾಡ್ತೀವಿ ಅಂದ್ರೆ ಈ ರೀತಿ ಒಂದು ಸ್ಕ್ವೇರ್ ಪೀಸ್ ಇರುತ್ತೆ, ಅದನ್ನ ಈ ರೀತಿ ಫಸ್ಟ್ ಆಫ್ ಆಲ್ ಟ್ರಯಾಂಗಲ್ ನಲ್ಲಿ ಫೋಲ್ಡ್ ಮಾಡ್ತೀವಿ. ಅದರ ನಂತರ ನಾವು ಯಾವ ಡೋರಿನ ಅಟ್ಯಾಚ್ ಮಾಡ್ತಾ ಇದೀವಿ ಅದನ್ನ ಈ ರೀತಿ ಇಟ್ಟು ನೋಡಿ, ಈ ರೀತಿ ಇಡ್ತೀವಿ. ಆಮೇಲೆ ಇದು ಪೀಸ್ ಏನಿದೆ ಮತ್ತೆ ಈ ರೀತಿ ಟ್ರಯಾಂಗಲ್ ಮಾಡಿ ಇಲ್ಲಿಗೆ ಒಂದು ಸ್ಟಿಚ್ ಅನ್ನ ಹಾಕ್ತೀವಿ. ಸೊ ಸ್ಟಿಚ್ ಹಾಕ್ಬೇಕಾದ್ರೆ ಈ ಡೋರಿನ ಇಲ್ಲಿಗೆನೆ ಹಿಡಿದು ಸ್ಟಿಚ್ ಹಾಕಬೇಕು. ಸೊ ನೋಡಿ, ಈಗ ಸ್ಟಿಚ್ ಹಾಕಿದ್ಮೇಲೆ ಇದು ಈ ರೀತಿ ಕಾಣುತ್ತೆ. ಈಗ ಇಲ್ಲಿಗೆ ಏನು ಎಕ್ಸ್ಟ್ರಾ ಬಟ್ಟೆ ಇದೆ ಅದನ್ನ ನಾನು ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸಿಂಪ್ಲಿ ನಾವು ಏನ್ ಮಾಡ್ತೀವಿ ಅಂದ್ರೆ ಈ ಭಾಗನ ಈ ರೀತಿ ಫೋಲ್ಡ್ ಮಾಡ್ತೀವಿ ಮತ್ತೆ ಈ ಡೋರಿನ ಹೊರಗಡೆ ತಗೋತೀವಿ. ಸೊ ನೋಡಿ, ಈಗ ಈ ರೀತಿ latkan ರೆಡಿ ಆಗುತ್ತೆ. ಆದ್ರೆ ಈ ಲಟ್ಕನ್ನಲ್ಲಿ ನಾವು ಒಳಗಡೆ ಏನೆಲ್ಲ ಸ್ಟಿಚ್ ಹಾಕಿದೀವಿ, ಈ ಸ್ಟಿಚ್ ಎಲ್ಲ ಈ ಕಡೆ ಈ ರೀತಿ ಕಾಣಿಸ್ತಾ ಇದೆ. ಸೊ ಇದು ನೋಡಕ್ಕೆ ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ ಮತ್ತೆ ಒಂದು ಪ್ರಾಪರ್ ಫಿನಿಶಿಂಗ್ ಕೂಡ ಅನ್ಸೋದಿಲ್ಲ. ಸೊ ಈಗ ಈ ಲಟ್ಕನ್ನಲ್ಲಿ ನೋಡಿ, ನಾನು ಆಲ್ರೆಡಿ ಇದು ಒಂದು latkan ರೆಡಿ ಮಾಡಿದ್ದೀನಿ. ಈ ಲಟ್ಕನ್ನಲ್ಲಿ ನಿಮಗೆ ಎಲ್ಲಿಗೆ ಕೂಡ ಯಾವುದೇ ತರದ ಸ್ಟಿಚ್ ಕಾಣಿಸ್ತಾ ಇಲ್ಲ. ವಿತ್ ಪ್ರಾಪರ್ ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಲುಕ್ ಕೊಡ್ತಾ ಇದೆ. ಸೊ ಈ ರೀತಿ ವಿತ್ ಫಿನಿಶಿಂಗ್ ಪರ್ಫೆಕ್ಟ್ ಲಟ್ಕನನ್ನ ಒಂದೇ ನಿಮಿಷದಲ್ಲಿ ಯಾವ ರೀತಿ ರೆಡಿ ಮಾಡೋದು ಅಂತ ಹೇಳ್ತೀನಿ. ಸೊ ನೋಡಿ, ಈಗ ಚೆನ್ನಾಗಿ ನಿಮಗೆ latkan ಯಾವ ರೀತಿ ಮಾಡೋದು ಅಂತ ಅರ್ಥ ಆಗ್ಲಿ ಅಂತ ನಾನು ಇಲ್ಲಿ ಒಂದು ಈ ರೀತಿ ಒಂದು ಸ್ಕ್ವೇರ್ ಪೀಸ್ ಅನ್ನ ತಗೊಂಡಿದ್ದೀನಿ. ಇದು ಎಷ್ಟಿದೆ ಅಂದ್ರೆ ವಿಡ್ತ್ನಲ್ಲಿ ಕೂಡ 5 ಇಂಚ್ ಇದೆ ಮತ್ತೆ ಲೆಂತ್ನಲ್ಲಿ ಕೂಡ ಈ ರೀತಿ 5 ಇಂಚ್ ಇದೆ. ಸೊ ಓಕೆ, ನಾನು ಈಗ ನಿಮಗೆ ಅರ್ಥ ಆಗಲಿ ಅಂತ ಈ ರೀತಿ ತಗೊಂಡಿದ್ದೀನಿ. ನಿಮಗೆ latkan ಯಾವ ಸೈಜ್ ಅದ ಬೇಕು ಅಷ್ಟೇ ಸೈಜ್ ಅದ ಬಟ್ಟೆನ ನೀವು ತಗೋಬೇಕು. ಬಟ್ಟೆನ ಈ ರೀತಿ ಸ್ಕ್ವೇರ್ ಕಟ್ ಮಾಡ್ಕೊಂಡಿದ್ಮೇಲೆ ನಮ್ದು ಏನ್ ಲಟ್ಕನದ ಡೋರಿ ಇದೆ ಅದನ್ನ ಫಸ್ಟ್ ಆಫ್ ಆಲ್ ಈ ರೀತಿ ಕ್ರಾಸ್ನಲ್ಲಿ ಇಟ್ಕೋಬೇಕು. ನೋಡಿ, ನಾನು ಯಾವ ರೀತಿ ಇಡ್ತಾ ಇದ್ದೀನಿ, ಈ ರೀತಿ ಕ್ರಾಸ್ನಲ್ಲಿ ಚೆನ್ನಾಗಿ ಇಟ್ಟು ಆಮೇಲೆ ಇದನ್ನ ಈ ರೀತಿ ಬಟ್ಟೆನ ಫೋಲ್ಡ್ ಮಾಡಬೇಕು. ಈ ರೀತಿ ಫೋಲ್ಡ್ ಮಾಡಿದ ಮೇಲೆ ಡೋರಿ ಯಾವ ಸೈಡ್ ಇದೆ ಅಲ್ಲಿಂದ ಸ್ಟಿಚ್ ಸ್ಟಾರ್ಟ್ ಮಾಡಿ ಈ ಕಡೆ ಇಲ್ಲಿವರೆಗೆ ಒಂದು ಸ್ಟಿಚ್, ಆಮೇಲೆ ಈ ಕಡೆ ಇಲ್ಲಿವರೆಗೆ ಒಂದು ಸ್ಟಿಚ್ ಅನ್ನ ಹಾಕಬೇಕು.
ಸೊ ನೋಡಿ, ಈ ರೀತಿ ಕ್ರಾಸ್ನಲ್ಲಿ ಬಂದಾಗ ಈಗ ನಿಡಲನ್ನು ಕೆಳಗಡೆ ಇಡಬೇಕು. ಜಸ್ಟ್ ಇದು ಹಿಂದ್ಗಡೆ ಈ ರೀತಿ ನಾವು ಫುಟ್ಟನ್ನು ಮೇಲಗಡೆ ಎತ್ತಿ ಆಮೇಲೆ ಬಟ್ಟೆನ ಈ ರೀತಿ ತಿರುಗಿಸಿ ಮತ್ತೆ ಸ್ಟಿಚ್ಚನ್ನು ಕಂಟಿನ್ಯೂ ಮಾಡಬೇಕು. ಆದರೆ ಇಲ್ಲಿ ಇಂಪಾರ್ಟೆಂಟ್ ಏನಿದೆ, ಸ್ಟಿಚ್ ಕಂಟಿನ್ಯೂ ಮಾಡಬೇಕಾದ್ರೆ ಫುಲ್ ಇಲ್ಲಿವರೆಗೆ ಸ್ಟಿಚ್ ಹಾಕುವಂಗಿಲ್ಲ, ಸ್ವಲ್ಪ ಈ ಕಡೆ ಓಪನ್ ಜಾಗ ಬಿಟ್ಟು ಇಲ್ಲಿಗೆನೆ ಸ್ಟಿಚ್ಚನ್ನು ನಾವು ನಿಂದ್ರಿಸ್ಬೇಕು. ಸೊ ನೋಡಿ, ನಾನು ಸ್ಟಿಚ್ಚನ್ನು ಯಾವ ರೀತಿ ಹಾಕಿದ್ದೀನಿ, ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀನಿ, ಇಲ್ಲಿವರೆಗೆ ಹಾಕಿದ್ದೀನಿ. ಈ ಕಡೆ ನೋಡಿ ಸ್ವಲ್ಪ ಈ ರೀತಿ ಓಪನ್ ಬಿಟ್ಟಿದ್ದೀನಿ. ಸೊ ನೀವು ಕೂಡ ಇದೇ ರೀತಿ ಓಪನ್ ಬಿಡಬೇಕು. ಇದರ ನಂತರ ಏನು ಮಾಡಬೇಕು ಅಂದರೆ, ಇದು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಏನಿದೆ ಅದನ್ನು ನಾನು ರಿಮೂವ್ ಮಾಡ್ತಾ ಇದ್ದೀನಿ, ಸೊ that ನಿಮಗೆ ಪ್ರೊಸೆಸ್ ನೀಟಾಗಿ ಅರ್ಥ ಆಗಲಿ ಅಂತ. ಈಗ ನೋಡಿ, ಈ ಕಾರ್ನರ್ ಏನಿದೆ ನೋಡಿ, ಈ ಕಾರ್ನರ್ ಇದನ್ನ ಸ್ವಲ್ಪ ಈ ರೀತಿ ಕೈಯಿಂದ ಈ ರೀತಿ ಓಪನ್ ಮಾಡಬೇಕು. ಆಮೇಲೆ ನಿಮ್ಮ ಹತ್ರ ಏನಾದರೂ ಪೆನ್ ಆಗಿರ್ಬೋದು, ಪೆನ್ಸಿಲ್ ಆಗಿರ್ಬೋದು, ಅಥವಾ ನಾನು ಈಗ ಸ್ಕ್ರೂ ಡ್ರೈವರ್ ಯೂಸ್ ಮಾಡ್ತಾ ಇದ್ದೀನಿ. ಈ ಪಾಯಿಂಟ್ ಏನಿದೆ ನೋಡಿ, ಮತ್ತೆ ತೋರಿಸ್ತಾ ಇದ್ದೀನಿ. ಈ ಪಾಯಿಂಟ್ ಏನಿದೆ ಅದನ್ನ ಈ ರೀತಿ ಒಳಗಡೆ ಬಟ್ಟೆನ ಈ ರೀತಿ ಹಿಡ್ಕೊಂಡು ಇದನ್ನ ಈ ರೀತಿ ಸ್ವಲ್ಪ ಒಳಗಡೆ ತಗೋಬೇಕು. ಒಳಗಡೆ ಇದನ್ನ ಬಟ್ಟೆನ ಈ ರೀತಿ ಪುಷ್ ಮಾಡಬೇಕು. ಇದು ಪುಷ್ ಮಾಡಿದ ಬಟ್ಟೆ ಏನಿದೆ ಈ ಕಡೆ ಓಪನ್ ಸೈಡ್ ನಿಮ್ಗೆ ಏನ್ ಕಾಣಿಸ್ತಾ ಇದೆ ಅಲ್ಲಿಂದ ಈ ಬಟ್ಟೆನ ಹೊರಗಡೆ ತೆಗಿಬೇಕು. ಸೊ ತುಂಬಾ ಸಿಂಪಲ್ ಪ್ರೊಸೆಸ್ ಇದೆ. ಸಿಂಪ್ಲಿ ನೀವು ಈ ರೀತಿ ಕೈನಿಂದ ಇದನ್ನ ಬಟ್ಟೆನ ಈ ರೀತಿ ಪುಷ್ ಮಾಡಿದ್ರೆ ಆಯ್ತು. ನೋಡಿ, ಈ ಕಡೆ ಪುಷ್ ಮಾಡಬೇಕು, ಯಾವ ಸೈಡ್ ಓಪನ್ ಇದೆ ಆ ಸೈಡ್ ನಾವು ಬಟ್ಟೆನ ಈ ರೀತಿ ಪುಷ್ ಮಾಡಬೇಕು. ನೋಡಿ, ಈ ಬಟ್ಟೆ ಈ ಕಡೆ ಈ ರೀತಿ ಹೊರಗಡೆ ಕಾಣುತ್ತೆ. ಸೊ ಆ ಬಟ್ಟೆ ಹೊರಗಡೆ ಬಂದಾಗ ಒಂದ್ ಕೈದಿಂದ ನೀವು ಆ ಬಟ್ಟೆನ ಹಿಡಿಬೇಕು. ಆಮೇಲೆ ಈ ಬಟ್ಟೆ ಏನಿದೆ ಇದನ್ನ ಈ ಕಡೆ ತಗೋಬೇಕು. ಅಂದ್ರೆ ಈ ಒಳಗಿನ ಬಟ್ಟೆನ ಸಿಂಪ್ಲಿ ನಾವು ಹೊರಗಡೆ ತೆಗಿಬೇಕು. ಆದ್ರೆ ನಾನು ನಿಮಗೆ ಪ್ರೊಸೆಸ್ ನೀಟಾಗಿ ಅರ್ಥ ಆಗಲಿ ಅಂತ ಇಷ್ಟು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಸೊ ಸಿಂಪ್ಲಿ ನೋಡಿ, ಈ ಬಟ್ಟೆನ ಈ ರೀತಿ ಒಳಗಡೆ ಹಾಕಬೇಕು. ಸೊ ಇದು ಈ ರೀತಿ ಕಾಣುತ್ತೆ. ಈಗ ಇಲ್ಲಿ ಮೇಲಗಡೆ ನೋಡಿ ಈ ರೀತಿ ಕಾಣಿಸ್ತಾ ಇದೆ. ಇದು ಒಂದು ನಿಮ್ದು ಡೋರಿ ಕಾಣಿಸುತ್ತೆ, ಒಂದು ನಾವು ಈಗ ಫೋಲ್ಡ್ ಮಾಡಿದ ಬಟ್ಟೆ ಕಾಣಿಸುತ್ತೆ. ಸೊ ಈ ಎರಡೂ ಬಟ್ಟೆನ ಈ ರೀತಿ ಡೋರಿನಲ್ಲಿ ಹಿಡಿದು ಪ್ರಾಪರ್ ಆಗಿ ಇಲ್ಲಿ ಓಪನ್ ಇರುತ್ತೆ, ಸ್ವಲ್ಪ ಓಪನ್ ಇರುತ್ತೆ ಪಾರ್ಟ್, ಇದನ್ನ ಕರೆಕ್ಟ್ ಆಗಿ ಇಲ್ಲಿಗೆ ನೀಟಾಗಿ ಸ್ಟಿಚ್ ಹಾಕೋಬೇಕು. ಅಂದ್ರೆ ಈ ಬಟ್ಟೆ ಏನಿದೆ ಸ್ಟಿಚ್ ಮಾಡಿಕೊಂಡು ಲಾಕ್ ಮಾಡ್ಕೋಬೇಕು. ಸೊ ನೋಡಿ, ಸ್ಟಿಚ್ ಹಾಕಿದ್ಮೇಲೆ ಇದು ಈ ರೀತಿ ಕಾಣುತ್ತೆ. ಈಗ ಸ್ವಲ್ಪ ಇದು ಏನು ಎಕ್ಸ್ಟ್ರಾ ಬಟ್ಟೆ ಇದೆ ಇದನ್ನ ನಾನು just for finishing purpose cut ಮಾಡ್ತಾ ಇದ್ದೀನಿ.
ಈ ರೀತಿ ಇಷ್ಟು ಪ್ರೊಸೆಸ್ ಆದಮೇಲೆ ಈಗ ಮತ್ತೇನು ಮಾಡಬೇಕು ಅಂದರೆ ಈ ಬಟ್ಟೆನ ವಾಪಸ್ ಈ ರೀತಿ ಒಳಗಡೆ ಪುಷ್ ಮಾಡಿ ಈ ರೀತಿ ಫೋಲ್ಡ್ ಮಾಡಬೇಕು. ಮತ್ತು ಈ ಡೋರಿನ ಜಸ್ಟ್ ಸಿಂಪ್ಲಿ ನೀವು ಈ ರೀತಿ ಜಗ್ಗಿದ್ರೆ ಈ ರೀತಿ ತುಂಬ ಚೆನ್ನಾಗಿ ವಿತ್ ಪರ್ಫೆಕ್ಟ್ ಫಿನಿಶಿಂಗ್, ಯಾವುದೇ ಥರದ ಸ್ಟಿಚ್ ಕಾಣಲ್ದೆ ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ latkan ರೆಡಿ ಆಗುತ್ತೆ. ಈಗ ಇದಕ್ಕೆ ಇನ್ನೂ ಚೆನ್ನಾಗಿ ಫಿನಿಶಿಂಗ್ ಸಿಗಲಿ ಅಂತ ನೀವು ಬೇಕಾದರೆ ಸ್ವಲ್ಪ ಪ್ರೆಸ್ ಕೂಡ ಮಾಡ್ಬೋದು. ಸೊ ನೋಡಿ ಫ್ರೆಂಡ್ಸ್, ನಾನು ಇದನ್ನ ಸ್ವಲ್ಪ ಪ್ರೆಸ್ ಮಾಡಿದ್ದೀನಿ. ಸೊ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕಾಣಿಸ್ತಾ ಇದೆ. ಈ ರೀತಿ latkan ಕಾಣುತ್ತೆ, ಮೇಲ್ಗಡೆ ಈ ರೀತಿ ಡೋರಿ ಬರುತ್ತೆ. ಸೊ ಇದರಲ್ಲಿ ನೀವು ನೋಡ್ಬೋದು ಸ್ವಲ್ಪ ಕೂಡ ಎಲ್ಲಿನೂ ನಾವು ಯಾವ ರೀತಿ ಸ್ಟಿಚ್ ಮಾಡಿದ್ದೀವಿ ಆ ಸ್ಟಿಚ್ ಎಲ್ಲಿ ಕೂಡ ಹೊರಗಡೆ ಕಾಣಿಸ್ತಾ ಇಲ್ಲ. ಅದಕ್ಕಿಂತ ಮೊದಲೇನು ರೆಡಿ ಮಾಡಿದ್ವಿ ಅದರಲ್ಲಿ ನೋಡಿ ಈ ರೀತಿ ಸ್ಟಿಚ್ ಕಾಣ್ತಾ ಇತ್ತು. ಸೊ ನೀವೇ ಇದರಲ್ಲಿ ಒಂದು ಡಿಫ್ರೆನ್ಸ್ ನೋಡಬಹುದು. ಇದು ಎಷ್ಟು ಚೆನ್ನಾಗಿ ಪ್ರೊಫೆಷ್ನಲಿ ವಿತ್ ಫಿನಿಶಿಂಗ್ ಪರ್ಫೆಕ್ಟ್ ಕಾಣಿಸ್ತಾ ಇದೆ. ಈಗ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಹಿಂಗಾಗಿ ನಿಮಗೆ ಇಷ್ಟು ಕಲಿಸ್ಬೇಕಾದ್ರೆ ಕಲ್ಕೋಬೇಕಾದ್ರೆ ಟೈಮ್ ಹಿಡೀತು. ಬಟ್ ನೀವು ಯಾವಾಗ ಇದನ್ನ ಪ್ರಾಕ್ಟಿಕಲಿ ಮಾಡ್ತೀರಾ ಆವಾಗ ಲಿಟ್ರಲಿ ನೀವು ಒಂದೇ ನಿಮಿಷನಲ್ಲಿ ಈ ರೀತಿ ಪರ್ಫೆಕ್ಟ್ ಫಿನಿಶಿಂಗ್ ಲಟ್ಕನನ್ನ ರೆಡಿ ಮಾಡಬಹುದು. ಸೊ ಇದನ್ನ ಈ ರೀತಿ ಖಂಡಿತ ಮಾಡಿ, ನಿಮ್ಮ ಕಸ್ಟಮರ್ಸ್ ಕೂಡ ತುಂಬಾ ಹ್ಯಾಪಿ ಆಗ್ತಾರೆ ಈ ರೀತಿ ನಿಮ್ಮ ಫಿನಿಶಿಂಗ್ ವರ್ಕ್ ನೋಡ್ಕೊಂಡು. ಸೊ ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ ನಲ್ಲಿ ಹೇಳಿ. ಮತ್ತೆ ಏನಾದ್ರೂ ಯಾವುದೇ ತರದ ವಿಡಿಯೋ ಬೇಕಾಗಿದ್ರೆ ಅದನ್ನ ಕೂಡ ನೀವು ಸಜೆಸ್ಟ್ ಮಾಡಬಹುದು.
ಹಾಗೆ ನಮ್ಮ ladies cub ಚಾನೆಲ್ ವತಿಯಿಂದ ಆರಿ ವರ್ಕದ ಕ್ಲಾಸೆಸ್ ಮತ್ತು ಬ್ಲೌಸ್ ಮಾಸ್ಟರಿ ಕೋರ್ಸಸ್ ನಡೀತಾ ಇದೆ. ಈ ರೀತಿ ಮತ್ತೆ ತುಂಬಾ ಕೋರ್ಸಸ್ ಎಲ್ಲ ಲಾಂಚ್ ಆಗೋದಿದೆ. ಸೊ ಅದನ್ನೆಲ್ಲ ನೀವು ಕಲಿಬೇಕು ಅಂದ್ರೆ ಇಂದೇ Shridevi online classes app ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಒಂದು ನಂಬರ್ ಕೊಡ್ತಾ ಇದ್ದೀನಿ, ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ನೀವು ವಾಟ್ಸ್ಆಪ್ ಕೂಡ ಮಾಡಬಹುದು. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ. ಬಾಯ್ ಬಾಯ್.